ನನ್ನ ಹೆಸರು ರಾಮ ಮೊಗೇರ. ನನ್ನ ಕವನದ ಶೀರ್ಷಿಕೆ ಕನಸು. ಮೊನ್ನೆ ಮೊನ್ನೆ ನನಗೂ ನಿನಗೂ ಲಗ್ನವೊಂದು ನಡೆದೇ ಹೋಯಿತು. ಮೊನ್ನೆ ಮೊನ್ನೆ ನನಗೂ ನಿನಗೂ ಲಗ್ನವೊಂದು ನಡೆದೇ ಹೋಯಿತು. ಊರ ತುಂಬ ಚಪ್ಪರ ಜನ ತುಂಬ ನೆರೆದಿತ್ತು. ಊರ ತುಂಬ ಚಪ್ಪರ ಜನ ತುಂಬ ನೆರೆದಿತ್ತು. ಬೆದರಿ ಅರಳಿದ ಕಾಡಿಗೆ ಕಣ್ಣು ನನ್ನನ್ನೊಮ್ಮೊಮ್ಮೆ ನೋಡುತ್ತಿತ್ತು. ಬೆದರಿ ಅರಳಿದ ಕಾಡಿಗೆ ಕಣ್ಣು ನನ್ನನ್ನೊಮ್ಮೊಮ್ಮೆ ನೋಡುತ್ತಿತ್ತು. ಮಧುರ ಮಾತಿನ ಪೌರ್ಣಮಿ ಚದುರೆ ಜಾತ್ರೆಯಲ್ಲಿ ಸಿಕ್ಕಂಗಿತ್ತು. ಮಧುರ ಮಾತಿನ ಪೌರ್ಣಮಿ ಚದುರೆ ಜಾತ್ರೆಯಲ್ಲಿ ಸಿಕ್ಕಂಗಿತ್ತು. ನಿನ್ನ ಅಂದ ಕಂಡ ಮನಸ್ಸು ಏನೋ ಪೆದ್ದು ಪೆದ್ದು ಆಗೇ ಹೋಯಿತು. ನಿನ್ನ ಅಂದ ಕಂಡ ಮನಸ್ಸು ಏನೋ ಪೆದ್ದು ಪೆದ್ದು ಆಗೇ ಹೋಯಿತು. ಹೊರಳಿ ನಿನ್ನ ನೋಡ ಹೊರಟೆ ತಿರುಗಿ ಬಿದ್ದೆ ಮಂಚದ ಕೆಳಗೆ. ಹೊರಳಿ ನಿನ್ನ ನೋಡ ಹೊರಟೆ ತಿರುಗಿ ಬಿದ್ದೆ ಮಂಚದ ಕೆಳಗೆ. ಎಚ್ಚರಾಗಿ ಕಣ್ಣ ತೆರೆದೆ ನಡೆದಿತ್ತೆಲ್ಲ ಕನಸಿನಲ್ಲಿ. ಎಚ್ಚರಾಗಿ ಕಣ್ಣ ತೆರೆದೆ ನಡೆದಿತ್ತೆಲ್ಲ ಕನಸಿನಲ್ಲಿ. ಮುಂದೆ ಏನೋ ನಡೆಯುವುದಿತ್ತು ತಿಳಿಯದಾಗೇ ಹೋಯಿತು. ಮುಂದೆ ಏನೋ ನಡೆಯುವುದಿತ್ತು ತಿಳಿಯದಾಗೇ ಹೋಯಿತು. ಮಾಯಲೋಕದಲ್ಲಿ ಕಂಡೆ ಮಧುರ ಭಾವಯಾನ. ಮಾಯಲೋಕದಲ್ಲಿ ಕಂಡೆ ಮಧುರ ಭಾವಯಾನ.